ಖಾಸಗಿ ಶಾಲೆಗಳ ವ್ಯಾಮೋಹದಿಂದ ಅಲ್ಲಲ್ಲಿ ಸರ್ಕಾರಿ ಶಾಲೆಗಳು ಮುಚ್ಚುತ್ತಿರುವ ಇಂದಿನ ದಿನಗಳಲ್ಲಿ ಶಾಲೆಗಳು ಮುಚ್ಚದಂತೆ ಅವುಗಳ ಪುನಶ್ಚೇತನಕ್ಕಾಗಿ ಸುಣ್ಣ ಬಣ್ಣ ಬಳಿಯುವ ಕಾರ್ಯಕ್ಕೆ ಇಂಡಿಗೋ ಬಣ್ಣದ ಕಂಪನಿ ಮುಂದಾಗಿರುವುದು ಸ್ವಾಗತಾರ್ಹ ಎಂದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಕನ್ನಡ ಪ್ರಮೋದ್ ತಿಳಿಸಿದರು. ತಾಲೂಕಿನ ಬೆಳಗನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಇಂಡಿಗೋ ಬಣ್ಣದ ಕಂಪನಿ ಮತ್ತು ತಾಲೂಕಿನ ಬೆಳಗನಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಇಂಡಿಗೋ ಬಣ್ಣದ ಕಂಪನಿ ಮತ್ತು ಶಾಲೆಯ ಸಹಯೋಗದಲ್ಲಿ ನಡೆದ ಇಂಡಿಗೋ ಸೇವಾ ಉತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಶಾಲೆಯ ಮುಖ್ಯ ಶಿಕ್ಷಕಿ ಸೌಮ್ಯ ಮಾತನಾಡಿ, ಬೆಳಗನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಇಲ್ಲಿನ ಹದಿನೈದಕ್ಕೂ ಹೆಚ್ಚಿನ ಪೇಂಟರ್ಗಳು ಎರಡು ದಿನಗಳ ಕಾಲ ಉಚಿತವಾಗಿ ಬಣ್ಣ ಹೊಡೆದಿದ್ದು ಅವರಿಗೆ ಅಭಿನಂದನೆ ಎಂದರು. ಇಂಡಿಗೋ ಕಂಪನಿಯ ವಲಯ ವ್ಯವಸ್ಥಾಪಕ ರಾಜೀವ್ ಮಾತನಾಡಿ, ಇಂಡಿಗೋ ಕಂಪನಿಯು ವರ್ಷಕ್ಕೆ ಎರಡು ಮೂರು ಶಾಲೆಗಳನ್ನು ಗುರುತಿಸಿ ಸೇವೆಯನ್ನು ಮಾಡಲಾಗುತ್ತಿದೆ. ಅದರಂತೆ ಈ ಬಾರಿ ಬೆಳಗನಹಳ್ಳಿ ಶಾಲೆಯನ್ನು ಆಯ್ಕೆ ಮಾಡಲಾಯಿತೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಉಚಿತವಾಗಿ ಪೇಂಟ್ ಮಾಡಿದ ಹದಿನೈದು ಪೇಂಟರ್ಗಳನ್ನು ಇಂಡಿಗೋ ಪೇಂಟ್ ಕಂಪನಿ ವತಿಯಿಂದ ಅಭಿನಂದಿಸಲಾಯಿತು. ನಂತರ ಶಾಲಾ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಮತ್ತು ಪೇಂಟರ್ಗಳಿಗೆ ವಿವಿಧ ಆಟೋಟಗಳನ್ನು ಆಡಿಸಿ ವಿಜೇತರಿಗೆ ಬಹುಮಾನ ನೀಡಲಾಯಿತು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸಣ್ಣಮ್ಮ, ಸದಸ್ಯರಾದ ಸೋಮೇಗೌಡ, ಶಶಿರೇಖಾ, ಗ್ರಾಮದ ಯಜಮಾನರಾದ ಚೆಲುವೇಗೌಡ, ಗೋವಿಂದೇಗೌಡ, ಪೇಂಟ್ ಅಂಗಡಿ ಮಾಲೀಕರಾದ ಜಯಂತ್ ಹಾಗೂ ಶಿಕ್ಷಕರು, ಮುಖಂಡರು ಉಪಸ್ಥಿತರಿದ್ದರು.
ಈ ರೀತಿಯ ಏನು ಸುಣ್ಣ ಬಣ್ಣವನ್ನ ಒಂದು ಇಂಡಿಗೋ ಕಂಪನಿಯವರು ಮಾಡ್ತಿರ್ತಕ್ಕಂಥದ್ದು ನಿಜವಾಗ್ಲೂ ಸಂತೋಷದ ವಿಷಯ. ಬಹುಶಃ ಅವರು ಜಾಹೀರಾತು ಅಂದ್ರೆ ಏನೋ ಒಂದು ಪ್ರಚಾರಕ್ಕೆ ಮಾಡಿದ್ರು ಕೂಡ ಅದರ ಹಿಂದೆ ಅವರ ಸೇವಾ ಮನ ಸೇವಾ ಮನೋಭಾವನೆಯನ್ನ ನಾವು ಕಾಣಬಹುದು. ಯಾಕೆಂದ್ರೆ ಮಕ್ಕಳ ಕಲಿಕೆಗೆ ಹೇಗೆ ಶಿಕ್ಷಕರು ಕಾರಣ ಕೂಡ ಆ ಒಂದು ವಾತಾವರಣನೂ ಕೂಡ ಬಹಳ ಮುಖ್ಯವಾಗಿ ಬೇಕಾಗ್ತದೆ. ಅಂದ್ರೆ ಅಲ್ಲಿಯ ಮೈದಾನ ಇರಬಹುದು, ಅಲ್ಲಿಯ ಕೊಠಡಿಯಲ್ಲಿ ಇರ್ಬೋದು, ನೋಡ್ತಕ್ಕಂಥ ಕಚೇರಿ ಹೊರಗಡೆ ಶಾಲೆ ಬಹಳ ಸುಂದರವಾಗಿ ಕಂಡ್ರೆ ಆ ಮಕ್ಕಳ ಮನಸ್ಸಲ್ಲೂ ಒಂದು ಬದಲಾವಣೆ ಆಗಿ ಮಕ್ಕಳ ಕಲಿಕೆಗೆ ಪೂರಕ ಅಂತ ನಾನಾದ್ರೂ ಭಾವಿಸ್ತೇನೆ. ಕಂಪನಿಯವರು ಅವರ ಏನು ಅಧಿಕಾರಿಗಳ ಮೇಲ್ವರ ಮೇಲಿನ ಅಧಿಕಾರಿಗಳ ಜೊತೆ ಮಾತಾಡಿ ವರ್ಷಕ್ಕೊಂದು ಶಾಲೆ ಬದಲು ಒಂದ್ ನಾಲ್ಕೈದು ಶಾಲೆಗಳಾದ್ರೂ ಈ ರೀತಿಯ ಒಂದು ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರೆ ಸರ್ಕಾರಿ ಶಾಲೆಗಳು ಒಂದಷ್ಟು ಅಭಿವೃದ್ಧಿಯನ್ನ ಕಾಣಲಿಕ್ಕೆ ಸಾಧ್ಯ ಆಗುತ್ತದೆ. ನಿಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತಗೊಂಬನ್ನಿ ಅಂತ ಹೇಳ್ತಾ, ಬಹುಶಃ ಈ ರೀತಿಯ ಶಾಲೆಗಳನ್ನ ನಾವು ಆ ಮಂಗಳೂರಿನಲ್ಲಿ ಒಬ್ರು ಹರಕಾಳ ಅಜನಬ್ಬ ಅಂತ ಒಬ್ರು ಇದ್ದಾರೆ. ಬಹುಶಃ ಅವರು ಊರ್ನಲ್ಲಿ ಆ ಏನು ಕಿತ್ತಳೆ ಹಣ್ಣನ್ನ ವ್ಯಾಪಾರ ಮಾಡಿ ಆ ಒಂದು ಶಾಲೆಯ ಕಟ್ಟಡವನ್ನ ಕಟ್ಟೋದಕ್ಕೆ ಅವರು ಪ್ರಾರಂಭ ಮಾಡಿ ಆ ಒಂದು ಒಂದು ಉನ್ನತವಾದ ಒಂದು ಶಾಲೆಯ ಕಟ್ಟಡಕ್ಕೆ ಅವರು ನಾಂದಿ ಹಾಡ್ತಾರೆ. ಬಹುಶಃ ಅವರ ಸೇವಾವನ್ನ ಪರಿಗಣಿಸಿ ಆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಾಷ್ಟ್ರದ ಅತ್ಯುನ್ನತ ನಾಲ್ಕನೇ ಪ್ರಶಸ್ತಿಯಾದಂತ ಪದ್ಮ ಪದ್ಮಶ್ರೀ ಪ್ರಶಸ್ತಿಯನ್ನ ಆಂಜನಪ್ಪ ಅವ್ರಿಗೆ ಕೊಡ್ತದೆ. ಅಂದ್ರೆ ಯಾಕಂದ್ರೆ ಆ ಶಾಲೆಯಲ್ಲಿ ಅವರು ಕೂಡ ಓದಿರ್ತಾರೆ, ಅವ್ರ ಮಕ್ಕಳು ಓದ್ತಾ ಇರ್ತಾರೆ. ಆ ಶಾಲೆಗೆ ನಾನು ಏನಾದ್ರೂ ಒಂದು ಕೊಡುಗೆಯನ್ನ ಕೊಡಬೇಕು ಅನ್ನೋ ಒಂದು ಮನೋಭಾವ ಆ ಗ್ರಾಮಸ್ಥರಾದಂತ ಸಂದರ್ಭದಲ್ಲಿ, ವಿಶ್ವನಾಥರವರು ಶಿಕ್ಷಣ ಸಚಿವರಾದಂತ ಸಂದರ್ಭದಲ್ಲಿ ಸಮುದಾಯದತ್ತ ಶಾಲೆ ಅಂತ ಒಂದು ಕಾರ್ಯಕ್ರಮವನ್ನ ತಂದ್ರು. ಬಹುಶಃ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇದೆ. ಈ ರೀತಿಯಾಗಿ ನಮ್ಮ ನಮ್ಮ ಊರು ನಮ್ಮ ಶಾಲೆ ಅನ್ನೋ ನಿಟ್ಟಿನಲ್ಲಿ ಪ್ರತಿಯೊಬ್ಬರ ಗ್ರಾಮಸ್ಥರೆಲ್ಲರೂ ಕೂಡ ಆ ಶಾಲೆಗೆ ಆಗಾಗ ಬಂದು ಭೇಟಿ ಕೊಡ್ತಕ್ಕಂಥದ್ದು, ಶಾಲೆಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನ ನೀಡ್ತಕ್ಕಂಥದ್ದ ನಿಟ್ಟಿನಲ್ಲಿ ಅವರೆಲ್ಲ ಮುಂದಾದ್ರೆ ಸರ್ಕಾರಿ ಶಾಲೆಗಳು ಕೂಡ ಉತ್ತಮವಾಗಿ ಕಾರ್ಯನಿರ್ವಹಿಸ್ತವೆ. ಬಹುಶಃ ಇಲ್ಲಿಯ ಶಿಕ್ಷಕರ ಬಗ್ಗೆ ಹೇಳ್ಬೇಕಾಗಿಲ್ಲ, ಉತ್ತಮವಾದ ಶಿಕ್ಷಣವನ್ನ ನೀಡೋದ್ರಲ್ಲಿ ಎರಡು ಮಾತಿಲ್ಲ ಅಂತ ನಾನಾದ್ರೂ ಭಾವಿಸ್ತೇನೆ. ಈ ಹಿಂದೆ ಇದ್ದ ಶಿಕ್ಷಕರ